Camera action.
Actually love ಸ್ಟೋರಿನ simple ಮಾಡಿದ್ ನೀವೇ, ಎಲ್ಲ ಲವ್ ಸ್ಟೋರಿನೂ ಕಾಂಪ್ಲಿಕೇಟೆಡ್. ಸರ್, ನೀವು ಬೇರೆ ಮಾತು ಕಮ್ಮಿ ಕೆಲಸ ಜಾಸ್ತಿ ಅಂತ ಕೇಳ್ಪಟ್ಟೆ. ಮದುವೆ ಆದ್ಮೇಲೆ ಏನೇನು ಕೆಲಸ ಮಾಡಿದ್ರ ಸರ್?
ಶೃಂಗಾರವೋ ಸಮರವೋ ಸಮರಸವೋ, ರಾತ್ರಿ ಎಲ್ಲ ಈಗ ಜಾಗರಣೆ, ಲೈಫ್ ಒಂಥರ ಈಗ ಚಿಟಪಟ ಒಗ್ಗರಣೆ. ಮಕ್ಕಳು ಮಾಡೋದೇ ಚಂದ.
ನಿಮಗೆ ಗ್ರಾಫಿಕ್ಸು ಅಂತ ಬಂದಾಗ ಕನ್ನಡದಲ್ಲಿ ಯಾರು ಇನ್ಸ್ಪಿರೇಷನ್? ನಿಮ್ಮ ಮೈಂಡ್ ವಾಯ್ಸ್ ಒಂದೆರಡು ಹಾಕಿಲ್ಲ ಅಲ್ಲಿ ಎಡಿಟಲ್ಲಿ. ಸಾಮಾನ್ಯವಾಗಿ ನಮ್ಮಲ್ಲಿ ಸಿನಿಮಾ ರೀಮೇಕ್ ಮಾಡೋ ಡೈರೆಕ್ಟರ್ಗಳನ್ನ ಕೇಳಿದೀವಿ, ಇವ್ರು ಯಾರೋ ಒಬ್ರು ಟೈಟ್ಲನ್ನೇ ರೀಮೇಕ್ ಮಾಡ್ಬಿಡ್ತಾರೆ. ಸಿಂಪಲ್ ಆಗಿ ಒಂದು love story, ಒಂದು ಸರಳ ಪ್ರೇಮ ಕತೆ, ಸಿನಿಮಾ ಟೈಟ್ಲ್ ತಲೆನೇ ಕೆಡ್ಸ್ಕೊಳ್ಳಲ್ಲ.
ಒಂದು ಸರಳ ಪ್ರೇಮ,
ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ ಈ ಒಂದು ಸಿನಿಮಾ ನಾನು ಒಪ್ಕೋಬಾರ್ದಾಗಿತ್ತು, ಇದು ಮಾಡಬಾರ್ದಾಗಿತ್ತು? ನಿಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ಸ್ವರ್ಗ ರಪ್ಪ ಅಂತ ಪಾಸಾಗಿದೆ ಯಾವಾಗ ಸರ್?
ಸ್ವರ್ಗ ಒಂದ್ ಸೆಕೆಂಡ್ ರಪ್ಪ ಅಂತ ಪಾಸ್ ಆಯ್ತು.
ನಿಮ್ಮ ಲೈಫಲ್ಲಿ ಯಾರಿಗಾದ್ರು ಕೈ ಬಿಟ್ಟಿದ್ದೀರಾ ನೀವು?
ಕೈ ಬಿಡ್ತೀಯಾ?
ಹಾ.
ಬ್ಯಾಚುಲರ್ಗೂ ಮ್ಯಾರಿಡ್ಗೂ ಇರೋ ವ್ಯತ್ಯಾಸ ಏನು sir?
Chiller selfie selfie married group photo
ಎರಡು ಮಕ್ಕಳು ತಂದೆ ಒಬ್ರು ನನಗೆ ಸಿನಿಮಾ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅಂತಿದ್ದಾರೆ.
ಪಾರ್ಟ್ 3 ಮಾಡಕ್ಕೆ ಹೇಳಿ.
ಸುನಿ ಅವರು ಸೋಷಿಯಲ್ ಮೀಡಿಯಾ ಕಂಟೆಂಟ್ನ ಸ್ಫೂರ್ತಿ ತಗೊಂತಾರ, ಪೂರ್ತಿ ತಗೊಂತಾರ?
ಎಲ್ಲ ನಾಯಿಗಳಿಗೂ ಕಲ್ಲೆತ್ಕೊಂಡು ಹೊಡಿಬೇಕಾಗಿಲ್ಲ, ಕೆಲವು ನಾಯಿಗಳಿಗೆ ಕಲ್ಲೆತ್ಕೊಳ್ಳೋ ಥರ ಆ್ಯಕ್ಟ್ ಮಾಡಿದ್ರೆ ಹೊಡೋಗ್ತವೆ.
ನಾವೇ ಇಲ್ಲಿ ಒಂದು ಹರಾಜು ಹಾಕೋಣ ಸರ್. ಬ್ಯಾಟ್ಸ್ಮನ್ಗೆ 5 ರೂಪಾಯಿ, ಆಲ್ರೌಂಡರ್ಗೆ 4 ರೂಪಾಯಿ, ಬೌಲರ್ಸ್ಗೆ 3 ರೂಪಾಯಿ, ಫಾರಿನ್ ಪ್ಲೇಯರ್ಸ್ ಯಾರನ್ನಾರು ತಗೊಂತೀವಿ ಅಂದರೆ 2 ರೂಪಾಯಿ. ಸೂರ್ಯಕುಮಾರ್ ಯಾದವ್ 6 ರೂಪಾಯಿ, 8 ರೂಪಾಯಿ.
5 7 10 10 ರೂಪಾಯಿ.
ವಿರಾಟ್ ಕೊಹ್ಲಿ. ಈ ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು ಅನ್ನೋ ಮಾತು ನಿಮ್ಗೆ ಅರ್ಥ ಆಗಿದ್ದು ಮದುವೆಗೆ ಮುಂಚೆನ ಮದುವೆ ಆದ್ಮೇಲೆ? Simple Suni Kannada cinema premiere ಶೋಗಳಿಗೆ ಹೋದ್ರೆ ಕೆಲವೊಂದ್ಸಲಿ ಸುಳ್ಳು ಹೇಳ್ತಾರೆ. ಹೆಂಡತಿ ಮತ್ತೆ ಕ್ರಿಕೆಟ್ ಅಂತ ಬಂದಾಗ Suni first preference cricket. RCB ಬಗ್ಗೆ ಇರೋ ಟ್ರೆಂಡಿಂಗ್ ಲೈನ್ಸ್ ಹೇಳಿ.
ಈ ಸಲ ಕಪ್ ನಮ್ದೆ, ಬೀಜ ಬಾಯಿಗೆ ಬರ್ಸ್ತಾರೆ, ಬೀಜ ಬಾಯಿಗೆ ಬರ್ಸ್ತಾರೆ.
ಆಟಕ್ಕೂ ಜೊತೆ ಆಟಕ್ಕೂ ವ್ಯತ್ಯಾಸ ಏನು ಸರ್?
ಅದು ಬೇರೆ, ನಾನು ಹೇಳಿದ್ ಬೇರೆ ಥರ, ಅದು ಬೇರೆ ಥರ ತಗೊಂಡ್ಬಿಡ್ತಾರೆ, ಅದೇ ಪ್ರಾಬ್ಲಮ್.
ಯಾರು ಬೇರೆ ಥರ ತಗೊಳಂಗಿಲ್ಲ ಸರ್.
ಆಟ ಅಂದ್ರೆ
ವಿರುದ್ಧ ಪದಗಳು ಅಂದ್ರೆ ಗೊತ್ತಾ? ಆಪೋಸಿಟ್ ವರ್ಡ್. ಸುಖ, ಗಂಡ,
ದುಃಖ, ಹೆಂಡತಿ ಹೆಂಡತಿ ಗಂಡಗೆ, ಅದರಲ್ಲೇ ಎರಡು ಇದೆ.
ದೇವ್ರ ಸಿನಿಮಾ.
ಏನಾದ್ರೂ ತಪ್ಪು ಮಾತಾಡಿದ್ರೆ ಅದಕ್ಕೆ ಇವರೇ ಕಾರಣ ಅಂತ ಸಡನ್ ಆಗಿ ಹೇಳಿಸಿ, ಆಮೇಲೆ ಎಡಿಟು ಮಾಡೋದಾಯ್ತಲ್ವಾ, ಇವ್ರು ಡಿಲೀಟು ಮಾಡೋದಾಯ್ತು, ಅವೇನು ಮಾಡದೆ ಹಾಕಿ ಅದು ತಪ್ಪಾಗಿ ಕಾಣಿಸ್ಕೊಂಡಿದ್ರೆ ಎಲ್ಲದಕ್ಕೂ ಇವರೇ ಕಾರಣ. ಫ್ಲೋ ಅಲ್ಲಿ ಹೇಳಿರ್ತೀವಿ.
ಓಹೋ, ನಮ್ಮ ರಥ ಇದು.
ನಿಮ್ರತನಾ?
ಆಮೇಲೆ ಮತ್ತೆ ಕರೆದ ವಿಷಯಕ್ಕೆ ಬರ್ತೀರಾ?
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.